ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾವು ಆರಾಮದೇವಿ ನೋಡ್ರಿ. ಯಾರ ಹೊಸ್ದಾಗಿ ನಮ್ಮ ಚಾನಲ್ನ ನೋಡಾಕತ್ತಿದ್ರಿ ಅಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಪ್ಲೀಸ್ ಸಪೋರ್ಟ್ ಮಾಡ್ಕೊತಾ ಇರ್ರಿ ಅಂತ ನಿಮ್ಮ ಕಡೆ ಎಲ್ಲರ ಕಡೆನೂ ಕೇಳ್ಕೊತೀನಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಮಾಲ್ತಿ, ಏನು ಮಾಡಾಕತ್ತೀವ ನಾಷ್ಟಕ್ಕೆ? ಹಾಂ ಅತ್ತಿರಿ, ಏನಿಲ್ಲ ನೋಡ್ರಿ, ಈಗ ಇನ್ಮ್ಯಾಗ ಶುರು ಮಾಡ್ಕೋಬೇಕು ನೋಡ್ರಿ. ಏನು ಮಾಡಲಿ ಹೇಳ್ರಿ, ಅದೇ ಮಾಡ್ತೇನೆ ಅಂತ ಐತಿ. ಸುಮ್ನೆ ಏನು ಮಾಡಕ್ಕೆ ಕೊಡುವ, ನನಗೆ ಯಾಕೆ ಕೆಮ್ಸಾಕತ್ತೈತಿ. ಒಂದಿಟ್ಟು ಹುಳಿ ಸಂಕಟಿ ಮಾಡಲ್ವ, ಬಾ ಇಸಾದರಗತೆ ಆಗೈತಿ. ಹುಳಿ ಸಂಕಟಿ ಕುಡಿ ಹಂಗಾಗೈತಿ, ಹುಳಿ ಸಂಕಟಿನ ಮಾಡ್ಬಿಡು. ಎತ್ತಿರಿ ದರ ಸರ ನೀವೇ ಮಾಡ್ತಿದ್ರಿ ಹುಳಿ ಸಂಕಟಿ, ನನಗೂ ಹುಳಿ ಸಂಕಟಿ ಹ್ಯಾಂಗೆ ಮಾಡ್ಬೇಕು ಗೊತ್ತೇ ಇಲ್ರಿ. ಮತ್ತು ನೀವು ಹೇಳ್ಕೊಟ್ರೆ ಅಂದ್ರೆ ಮಾಡ್ತೀನಿ ಅಂತೀರಿ, ಅದ್ರ ಪ್ರಕಾರ ಐತಿ. ಮತ್ತೆ ಹೇಳ್ಕೊಡ್ತೀರಿ? ಇವು ಹುಳಿ ಅದಾವಲ್ಲ, ಇವು ಈಟ ಹುರ್ಕೊ ಇವನ್ನ ಚಂದನೆ ಒಂದಿಟ ಕೆಂಪಾಗಿ ಆಗ್ಬೇಕು ನೋಡು, ಕೆಂಪಾಗೋ ಮಟ್ಟ ಹುರ್ಕೊಂಬಿಡು ಇವನ್ ಹುಳಿ. ನೀವು ಸಾಕು ಸುಮ್ನೆ ಕೆಂಪಾಗಿ ತೆಗಿಯೋನ್ ತೆಗೆದು ಸ್ವಲ್ಪ ಗೋಧಿ ಒಂದಿವ್ಸ ಹುರ್ಕೊ ಒಂದಿಟ. ಭಾಳ ಏನು ಬ್ಯಾಡ ಗೋಧಿ, ಮತ್ತು ಸ್ವಲ್ಪ ಗೋಧಿ ಹುರ್ಕೊಂಬಿಡು. ಅಲ್ತಿ ಒಂದು ದಿವ್ಸ ಕೆಂಪಾಗೋ ಮಟ್ಟ ಹುರ್ಕೊ, ಮತ್ತೆ ಮತ್ತೆ ಹತ್ತಿಸಕ್ಕೆ ಹೋಗ್ಬೇಡ. ಸ್ವಲ್ಪ ಕೆಂಪಾಗೋ ಮಟ್ಟ ಚಟಪಟ ಚಟಪಟ ಅಂತ ಸಿಡಿತ ನೋಡು, ಅವಾಗ ತೆಗೆದು ಬಿಡು ಇವನು. ತೆಗಿ ಸುಮ್ತಿ, ಎರಡು ಹುರಿದಾವು ಇವು ಚಂದಾಗಿ ಹುರ್ದ ತೆಗೆದು ಬಿಡು. ಮತ್ತೆ ಭಾಳ ತನ ಬಿಟ್ಟು ಹೊತ್ತು ಬಿಡ್ತಾವೆ. ಹಂಗೆ ಒಂದು ದಿವಸ ನೀರು ಕೈ ಹಾಕಿಡು ಅಲ್ಲೇ ಹೋಗನೆ. ಅದು ಸೇರ್ಸಿ ಇರ್ತಾವ ಇವನ್ನ. ಮತ್ತು ಮಿಕ್ಸರ್ ಇದ್ದವರು ಮಿಕ್ಸರ್ನಾಗ ಹಾಕೋತಾರೆ. ಇಲ್ಲಿಕಂತಂದ್ರೆ ಮತ್ತು ನಾವು ಹತ್ರ ಗಿರ್ನ್ಯಾಗ ಹೋಗಿ ಬೀಸ್ಕೊಂಬರ್ತೇವೆ ಹಿಟ್ಟು. ಇದನ್ನ ಗಿರ್ನ್ಯಾಗ ಬೀಸ್ಕೊಂಬಂದಿದ್ದು ಹಿಟ್ಟು ಇನ್ನೊಂದು ಸ್ವಲ್ಪ ಅದ ಮತ್ತು ಮನ್ಯಾಗ. ಅದ್ರ ಸಲುವಾಗಿ ಇದನ್ನ ಹಿಟ್ಟು ಹಾಕಿ ಮಾಡಿಬಿಡುವ. ಮತ್ತು ಅವ್ನ ಆಮೇಲೆ ಹೋಗಿ ಸುರೇಶ ಹೇಳ್ತೇನೆ ಅಂತ ಬೀಸ್ಕೊಂಬರ್ತೇನೆ ಎರಡು ಸೇರಿಸಿ. ಈ ಬೆಲ್ಲ ಹಾಕ್ಲೇನ್ರಿ ಅತ್ತಿ? ಹಾಕಿ ಸುಮ್ತಿ, ಇದನ್ನ ಬೆಲ್ಲ ಹಾಕಿ ನೀರು ಕುದಿಯಾಕತ್ತಲ್ಲ, ಈ ಬೆಲ್ಲ ಹಾಕ್ಬಿಡೋದನ್ನ. ಬೆಲ್ಲ ಕರಗ್ತಂತಂದ್ರೆ ಆಮೇಲೆ ಮತ್ತೊಂದಿಟ ಶುಂಠಿ ಹಾಕಾಕತ್ತ, ಶುಂಠಿ ಹಾಕಿಂದ ಆಮೇಲೆ ಹಿಟ್ಟು ಹಾಕಾಕತ್ತೈತೆ. ಆಯ್ತೈತಲ್ಲ, ಇದು ಒಂದಿಟ ಶುಂಠಿ ಹಾಕ್ಬಿಡು ಅದ್ರೊಳಗೆ, ಅದು ಚಂದಾಗ ಅದ್ರೊಳಗೆ ಕುದೀತದ. ಏಲಕ್ಕಿ ಇಲ್ಲನ ತಂಗಿ? ಹಾಂ, ಅದ ರೀತಿ. ಮತ್ತು ಒಂದೆರಡು ಹಾಕಲ್ಲ. ಅದು ಶುಂಠಿ ಏಲಕ್ಕಿ ಯಾಕೆ ಹಾಕ್ತಾರೆ? ಆ ಶುಂಠಿ ಮತ್ತು ನೆಗಡಿ ಕೆಮ್ಮು ಇತ್ತಂದ್ರೆ ಒಂದಿಟ ಶುಂಠಿ ಅದು ಮತ್ತು ಅದ್ರೊಳಗೆ ಇತ್ತಂದ್ರೆ ಜಲ್ದಿನ ಮತ್ತೆ ಗಂಟ್ಲ ಸಡಲ್ ಆಗತ್ತಂದು, ಶುಂಠಿ ವಾಸನೆಗೆ ಒಂದಿಟ ಘಾಟ್ ಬಿಡ್ತೈತಲ್ಲ, ಗಂಟ್ಲು ಒಂದಿಟ ಸಡಲ್ ಆಯ್ತಂತಂದು ಹಾಕ್ತಾರೆ. ಮತ್ತು ಏಲಕ್ಕಿ ಒಂದಿಟ ಏಲಕ್ಕಿ ಹಾಕಿದ್ರೆ ಒಂದು ಗಮ್ ಅಂತ ಒಂದಿಟ ವಾಸನೆ ಬರ್ತೈತೆ. ಮತ್ತು ಅದ್ರ ಸಲುವಾಗಿ ಏಲಕ್ಕಿ ಹಾಕೋದು ನೋಡಿವ. ಮತ್ತೆ ಹಿಟ್ಟು ಹಾಕ್ಲಿ ಅಂತ ಇದು ಕುದಿಯಾಕತೈತ್ರಿ. ಪುಣೆ ತಂಗಿ, ಒಂದು ಪ್ಲೇಟ್ನಾಗ ಒಂದಿಟ ಹಿಟ್ಟು ಹಾಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಕಲಸಿ ಆ ಹಿಟ್ಟು ಅದ್ರೊಳಗೆ ಹಾಕ್ಬಿಡು ಅಂದ್ರೆ ಗಂಟು ಅದು ಏನೂ ಆಗೋದಿಲ್ಲ. ಇಷ್ಟ ರೀ ಯಾಕೆ ಹುಳಿ ಸಂತಿ ಮಾಡೋದು? ನಾ ಎಲ್ಲಿ ಭಾಳ ರಿಂಡಿ ಐತೆ ಅಂತ ಅನ್ಕೊಂಡಿದ್ ನೋಡ್ರಿ. ಇಲ್ಲಿ ಭಾಳ ಕೆಲಸನ ಆಗೋದಿಲ್ಲ ಇದಕ್ಕೆ. ಒಂದು ಹಿಟ್ಟು ಒಂದಿಷ್ಟು ತಯಾರಿತ್ತಂದು ಮುಗೀತು ನೋಡ ಕಡೆ. ಒಂದು 10 ನಿಮಿಷನಾಗ ಆಗೇ ಬಿಡ್ತೈತೆ. ಒಂದಿಟ್ಟು ಕುದಿಯಾಕಟ್ಟ ಒಂದಿಟ ತಡ ಆಗತ್ತೆ ಅಟ್ಟ. ಮತ್ತು ಹಸಿ ಬಿಸಿ ಕುದ್ರೆ ಚಲೋ ಆಗಲ್ಲದು. ಒಂದಿಟ ಇದು ಕೊತ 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 ಅಂತ ಕುದಿರಿದು ಅಂತೆ ಅಂದ್ರೆ ಒಂದಿಟ ಚಲೋ ಆಗುತ್ತೆ ನೋಡಿದ್ದು. ಇಟ್ಟ ನೋಡಿವ ಹುಳಿ ಸಂಕಟಿ ಮಾಡೋದು.
ಭಾರಿ ರುಚಿ ನೋಡ್ರಿ ಇದು. ನೆಗಡಿ, ಕೆಮ್ಮ ಮತ್ತೆ ಏನಾರ ಹೊಟ್ಟೆಗೆ ಹಾಳಾದ ಆಗಿತ್ತು ಅಂದ್ರೆ ಭಾರಿ ಅಂದ್ರೆ ಭಾರಿ ಚಲೋ ರೀ ಇದು ಆರೋಗ್ಯಕ್ಕೆ ಮಾತ್ರ. ಮುಂಜಾನೆ ತಗೊಂಡು ಸುಮ್ಮ ಚಾ ಬದ್ಲಿ ಇದನ್ನ ಕುಡಿಬೇಕು ನೋಡ್ರಿ ಅತ್ತಿ. ಇವ ಹೌದಾ ಮಾಲ್ತಿ, ನಾವು ಮೊದಲೆಲ್ಲ ಹಂಗ ಮಾಡ್ತಿದ್ದೇವೆ. ಮುಂಜಾನೆ ತಗೊಂಡು ನಾವೆಲ್ಲ ಚಾ ಮಾಡ್ತಿದ್ದೆವು. ನಮ್ಮ ಅವ್ವ ಹತ್ರ ಒಂದು ಗಡಿಗೆ ಹುಳಿ ಸಂಕಟಿ ಇಳಿಸಿ ಬಿಡಕ್ಕೆ ಕಡೆ ಮುಂಜಾನೆ ಒಂದೊಂದು ತಾಟ್ ಕುಡಿದೇವು ಅಂದ್ರೆ ಹೊಟ್ಟೆನ ತುಂಬಿಡ್ತಿದ್ದು ಹತ್ರ. ಹಂಗಾಗಿ ನಾವೆಲ್ಲರೂ ಹುಳಿ ಸಂಕಟಿನ ಕುಡ್ತಿದ್ವಿ ನೋಡವ ನಮ್ಮ ಮನ್ಯಾಗ ಹತ್ರ. ಈಗ ಯಾರು ಮಾಡ್ತಾರವ? ಮೊದಲು ಮುಂಜಾನೆ ತಗೊಂಡು ಚಾ ಬೇಕು, ಒಂದು ಕಪ್ಪ, ಒಂದು ಒಂದು ಬಿಸ್ಕಿಟ್ ಬೇಕು ಈಗ. ಹೋದ್ರೆ ಐತಿ. ಅದಕ್ಕೆ ಆಗಿನ ಮಂದಿ ಎಲ್ಲ ಗಟ್ಟಿ ಕಡೆ. ಈಗ ನೋಡಿ ನೋಡ್ರಿ ಅಂದ್ರೆ ಹುಡುಗರ ಕೈ ಶಕ್ತಿ ನಡಲ್ರಿ. ಹಿಂಗೆ ಒಂದಿಟ್ಟು ಎಡು ಬಿದ್ರ ತಿಳ್ಕೊರಿ, ಕೈ ಯಾರ ಮುರಿದೈತಿ, ಏನ್ರ ಪೆಟ್ರ ಮಾಡ್ಕೊಂಡ್ ಬಂದಿರ್ತಾವ. ನಮ್ಮ ಮಕ್ಕಳು ಎಲ್ಲಿ ಬೀಳ್ತಿದ್ವು, ಎಲ್ಲಿ ಹೋಗ್ತಿದ್ವು ಒಂದು ಗೊತ್ತಾಗಿದಿಲ್ಲ. ಅವು ಗಾಯ ಆಗಿ ಸದ್ಯಕ್ಕೆ ತಾವ ಮಾತು ಬಿಡ್ತಿದ್ವು, ಹಂಗಿತ್ತವಾಗ. ಈಗಿನ ಹುಡುಗರಿಗಿಲ್ಲ, ಚಟಕ್ಕನ ದವಾಖಾನೆಗೆ ಹೋಗೇ ಬಿಡುದು. ಹಂಗದವ ಈಗ. ಅವು ಉಣ್ಣು ಆಹಾರದೊಳಗೆ ಏನು ಶಕ್ತಿ ಇಲ್ಲ, ಏನೂ ಇಲ್ಲ ಕಡೆ. ಮ್ಯಾಗಿ ಮಾಡ್ಕೊಟ್ನೆ, ಅದು ಮಾಡ್ಕೊಟ್ನೆ, ಹಾಳ ಮೂಳ ಮಾಡ್ಕೊಡ್ತಾವ ಬೇಸರಾಗಿ. ಇಂಥ ಮಾರು ತಾಯಿಗಳಿಗೆ ಗೊತ್ತೇ ಇರೋದ್ರಿ ಇದು ಹುಳಿ ಸಂಕಟಿ ಅಂದ್ರೆ ಏನು ಅಂತಂದು. ಹಂಗಾಗಿ ಹಂಗಾಗಿರ್ತೈತೆ ಬಿಡಿಯವ ಅದು. ನೀವರೇ ಇನ್ನು ಮುಂದೆ ನಿಮ್ಮ ಮಕ್ಕಳಿಗೆ ಇದು ಎಲ್ಲ ಇಂಥವು ಮಾಡ್ಕೊಡೋದು ಕಲೀರಿ. ಹ್ಞೂ, ಆಯ್ತು ತೋರೈತೆ. ಅದೇ ಇದು ಕುದ್ದೈತಿ, ಏನು ಹಾಕೊಲ್ರೆ ನಿಮ್ಗೆ? ಇದೇನು ಇವಾಗ ಕೆಮ್ಮ ಕಡೆ ಸುಡ್ಗಾಡ ಕೆಮ್ಮ ಕಡೆ ಕೆಮ್ಮ ಕೆಮ್ಮ ಕೆಮ್ಮ, ಹೊಟ್ಟಿನ ಬ್ಯಾನ್ ಆಗೈತಿ, ಗಂಟ್ಲಿನ ಬ್ಯಾನ್ ಆಗೈತಿ ನೋಡಿ. ಹಾಕೊಡು ಒಂದಿಟ ಸುಡು ಸುಡ್ದ ಕುಡ್ದು ಬಿಡ್ತೀರಂತೆ.
ಏ ಅವ್ವ, ಅವಾಗ ಎದ್ದು ಬಂದು ಕೂತಾ ಇಲ್ಲ. ಈಗ ಒಂದು ಮನಿ ಒಂದು ಕಾಳ ಬಂದಿತ್ತು ನೋಡು. ಹಾಂ, ಏನ ಮಾಡಿ ಅಲ್ ಬೇ?
ಏನು ಮಾಡ್ಬಿಡಿಯಪ್ಪ ಮತ್ತೆ, ನೀವು ಉಸುರು ಊಟ ಬಿಟ್ಟು ಕೂತಿದ್ರೆ ನಾನು ಸಲುವಾಗಿ ಕರಿ. ಅದ್ರ ಸಲುವಾಗಿ ನಾ ಹಿಂಗೆ ನಾನಾ ದೊಡ್ಡಕ್ಕೆ ಹಿಂಗೆ ಮಾಡ್ಕೊತ ಕೂತ್ನೆ ಹೆಂಗಾಗುತ್ತೆ ಅಂತ ಅನ್ಕೊಂಡ ನನಗೆ ಮನಸ್ನ್ಯಾಗ ಒಂಥರ ಅನ್ಸಾಕತ್ತ. ಏನು ಚಿಂತೆ ಮಾಡಿದ್ರೆ ಮಟ್ಟಿದ್ರೆ ಏನೋ ಬಗೆಹರೋದಿಲ್ಲ ಮಾಡೋದಿಲ್ಲ ಅಂತ ತಿಳಿತಾ ನನಗೆ. ಹಂಗಾಗಿ ಕಿತ್ಕೊಂಡು ಎದ್ದು ನೋಡ್ಯಪ್ಪ. ಬಾ, ಹುಳಿ ಸಂಕಟಿ ಮಾಡಿ ನೋಡಿ ಕುಡಿ ಬಾ.
ಹ್ಞೂ, ಚಲೋ ಆತು ನೋಡಿ ಬೇವ. ನನಗಂತೂ ನಿನ್ನ ಮನಸ್ಸು ಒಂಥರ ಅನ್ಸಾಕತ್ತಿತ್ತು. ನೀ ಊಟ ಮಾಡಿದಿಲ್ಲ ಮಟ್ಟಿದಿಲ್ಲ, ನನಗೆ ಹೊಟ್ಟೆಯಾಗ ಸಂಕಟ ಬಿದ್ದಂಗೆ ಆಕತ್ತಿತ್ತು. ಹಾಂ, ಚಲೋ ಆತಲ್ವ. ನೀ ಹಿಂಗೆ ನಕ್ಕೋತ ಇರು ಬೇವ. ನೀ ನಕ್ಕೋತ ಇದ್ದ ನಮಗೂ ಖುಷಿ ನೋಡಕಡೆ ಮನ್ಯಾಗ ಬಂದು ಹೋನ.
ಆಯ್ತು ತೋರಪ್ಪ, ಬಾ ಬಾಯಪ್ಪ, ಹುಳಿ ಸಂಕಟಿ ಕುಡಿ ಬಾ.
ಭಾಳ ದಿನ ಆಗಿತ್ತು ನೋಡಿ ಹುಳಿ ಸಂಕಟಿ ಕುಡ್ಲಾರ. ನಾ ಚಲೋ ಮಾಡಿದ್ ನೋಡಿ ಇವತ್ತು ಹುಳಿ ಸಂಕಟಿ ಮಾಡಿ.
ನಾ ಮಾಡಿಲ್ಲಪ್ಪ, ನೀನು ಮಾಡ್ತಿ ಮಾಡ್ಯಾ, ಬಾ ಕುಡಿ ಬಾ.
ಏವ್ವ, ನೀನೇ ಮಾಡ್ಬೇಕಿಲ್ಲ ಬೇ, ನಿನ್ನ ಕೈಯಾಗ ರುಚಿ ಭಾಳ ಆಗತ್ತದ ಹುಳಿ ಸಂಕಟಿ ಕದಿ. ಮಾಲ್ತಿ ಹ್ಯಾಂಗ್ ಮಾಡ ಏನು ಸುದ್ದಿ ಯಾರಿಗ್ ಗೊತ್ತು.
ಏ ಆಕಿನೂ ಚಲೋ ಮಾಡ್ಯಾ ಬಾ, ನೋಡಿದ್ರೆ ಗೊತ್ತಾಗತ್ತೆ ಹ್ಯಾಂಗ್ ಮಾಡ್ಯಾ ಅಂತಂದು. ವಾಸನೆ ಬರಾಕತ್ತೈತೆ ಇಲ್ಲ ಮತ್ತೆ?
ವಾಸನೆ ಹತ್ರ ಘಮ ಘಮ ಬರಾಕತ್ತೈತಿ ಬಿಡು ಬೇ. ಮತ್ತೆ ಹ್ಯಾಂಗ್ ಮಾಡ ಏನು ಯಾರಿಗೆ ಸುದ್ದಿ ಕಡೆ.
ನೋಡ್ರಿ ಅತ್ತೆ, ನಿಮ್ಮ ಮಗಗ ನಿಮ್ಮ ಮ್ಯಾಗ ನಂಬಿಕೆ ಐತಿ, ನನ್ನ ಮ್ಯಾಗ ನಂಬಿಕೆನೇ ಇಲ್ಲ ನೋಡ್ರಿ. ನಾನು ಅತ್ತೆ ಹೆಂಗೆ ಹೇಳ್ತ ನೋಡಿ, ಹಂಗೆ ಮಾಡಿದಂತ ಬರೀ ಚಲೋ ಆಗೈತಿ. ಕುಡಿದ್ರೆ ನೋಡಿ ಬರ್ರಿ, ಕುಡಿಲಾರ ಮಾಡ್ಲಾರ ಹಂಗ ಅನ್ನಕತ್ತಿರಲ್ರಿ. ಸುಮ್ಮನೆ ಅನ್ನಕತ್ತ ನಾ ಮಾಡ್ತೀವಿ ಅವ್ನ ಮಾತಿಗೆ ಅಂತ ತಲೆ ಕೊಡಿಸ್ಕೊತೀನಿ. ಹುಡುಕಾಟ್ ಮಾಡಾಕತ್ತನ. ಅವಂಗೊಂದು ಹಾಕೊಡವ, ಅವಂಗೊಂದು ಕಪ್ಪ. ಹಾಂ ರೀ ಆಯ್ತು ರೀ, ಹಾಕೊಡ್ತೀನಂತ್ರಿ. ಬೇರೆ ಕಡೆ ಏನು ಗೊತ್ತೈತೆ ಇಲ್ಲ ಗೊತ್ತಿಲ್ಲ ರೀ, ಆದ್ರೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ಇದು ಭಾರಿ ಅಂದ್ರೆ ಭಾರಿ ಸ್ಪೆಷಲ್ ರೀ ಹುಳಿ ಸಂಕಟೆ ಅಂತಂದು. ಬೇಕಾದ್ರೆ ನೀವು ಒಂದ್ಸಲ ಇದನ್ನ ಈ ಥರ ಮಾಡ್ಕೊಂಡು ಕುಡೀರಿ ನೋಡ್ರಿ, ಗೊತ್ತಾಗತ್ತೆ ನಿಮ್ಗೆ ಇದು ರುಚಿ ಹೆಂಗೆ ಅದ ಅಂತಂತಂದು. ಆಮೇಲೆ ಇದು ಹತ್ರ ರೀ ಮತ್ತು ನೆಗಡಿ ಕೆಮ್ಮ ಬತ್ತಂದ್ರೆ ನಾವು ಹತ್ರ ಮೊದಲೆಲ್ಲ ಇದನ್ನ ಕುಡಿತಿದ್ದೀವಿ, ಈಗಾದ್ರೂ ಕುಡಿತೇವೆ ಬಿಡ್ರಿ ನಾವು. ಆಮೇಲೆ ಒಂದಿಟ್ಟು ಏನಾರ ಹೊಟ್ಟೆ ಹಳ್ಳು ಅದು ಆಗಿದೆ ಅಂದ್ರೆ ಹೊಟ್ಟೆನ ಹಳ್ಳು ಕೊರಗ್ತಾರೆ ಇದಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿರಿ ರೆಸಿಪಿನ ಅಂತಂದು ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ವ್ಯೂಸ್ ಹತ್ರ ಆಗಕತ್ತವ್ರಿ, ಆದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತಿಲ್ಲ ರೀ ಯಾರು. ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗುಮಂತ್ರಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ರೀ.